ಬೇಕು ನನಗೆ ಚರಿಪು ನಾನು ಯಾಕ್ ತಿಂದೆ ನೀ ಬರೋಕೆ ಮುಂದೆ ನಾನು ಇವಾಗ ಓಡಿತಿನಿ ಇವಾಗ ನಿನಗೆ ಎಷ್ಟು ತಿಂದೆ ಒಂದೊಂದು ಅಮ್ಲ ತಟ್ಟಿತ್ತು ಯಾರು ತಿಂದಾ ಹಾ ನಿನ್ನ ಯಾರ ತಿನ್ನಕೆ ಕೇಳ್ದ್ರು ನಿನ್ನ ನೀನ್ಯಾಕೆ ಮೇಲೆ ಎತ್ತು ಮಂಗಲ್ಲ ನೀನು ನಾನು ಕೆಳಗಡೆನೇ ಇಟ್ಟಿದ್ದೆ ನೀವೆಲ್ಲ ಅಲ್ಲ ಬತ್ತಿಯಲ್ಲ ಟೀ ಎಜ್ಕೊಂಡ ತಿನ್ನೋರು ಅಂತ ಟೇಬಲ್ ಮೇಲೆ ಏನ್ ಮಾಡಿದ್ನೆ ಅವನು ನಾನು ಕ್ಯಾ ಟೇಬಲ್ ಮೇಲೆ ಬಿಸ್ಕೆಟ್ ಬಟ್ನ ಮಡಗಿದ್ದೆ ಆ ಕೈ ಅವ್ನ ಆಚೆ ಕಡೆ ಇಲ್ಲೇ ಒಳಗಡೆ ಮಡಗಲಿಲ್ಲ ಅಂತ ಹೇಳ್ತವನಲ್ಲ ಅವನು ಮೇಲ್ಗಡೆ ಅಂದರೆ ಅವ್ನು ಹೇಳಿದ ಫ್ರಿಜ್ ಮೇಲೆ ನನ್ನ ಕೈಗೆ ಎತ್ತಿರಿರುತ್ತಾ ಮಡಗು ಅಂತ ನಾನು ಟೇಬಲ್ ಮೇಲೆ ಮಡಗಿದ್ದೋ ಎತ್ಕೊಂಡು ಬಂದ ತಗದು ತಿಂದ ನೋಡಾ ಅದರಲ್ಲಿ ಆ ಸೈಜ್ ತಿನ್ನು ನೋಡ ಇದರಲ್ಲಿ ಸೈಡಲ್ಲಿ ಯಾರು ಫೋನ್ ಇದ್ದರೆ ಯಾವ್ದು ತಿನ್ನು ಅಂತ ಹೇಳಿ ದೊರ್ಕಬಿಟ್ಟು ಅನ್ನ ಉಣ್ಲಿಲ್ಲ ಅಂದ್ರೆ ನಾನು ಏನು ಮಾಡಲಿ ಇವಾಗ ನಿಂಗೆ

ತಪ್ಪತ್ತೆ ಬ್ರ ನಾನು ಬರಲೇ ಇಲ್ಲ ತಿಂ ಬ್ರ ಆತಗೆ ನಮಕ್ಕೆ ನನಗೆ ಹೇಳದನ ಕೆಳಗಡೆ ಹೋಗಿದ್ದು ಹಾ ನನಗೆ ಹೇಳದಾ ಇಲ್ಲ ಯಾಕೆ ಕರೆದಿ ನಿನ್ನ ಆಡಕ್ಕೆ ಇಲ್ಲ ಹ್ಮ್ ನನ್ನೇನ ತಪ್ಪತ್ತಳೆ ಇದು ಬೇಡ ಇನ್ನೊಂದ್ಸಲ ಮಾಡ್ತೀಯ ಹಂಗೆ ಇವಾಗ ಅನ್ನ ಉಣ್ಬೇಕಲ್ಲ ಏನ್ ಮಾಡ್ತೀಯ ಉಂಟಾ ಇಟ್ಟು ಅನ್ನ ಉಂಚಾ ಇಟ್ಟು ಅನ್ನ ಉಂಟ ಉಣ್ಣಲ್ಲ ಅಂದ್ರೆ